Travel ಮಾಡೋಕ್ಕಿಂತ ಮುಂಚೆ ನಾನು ಸ್ವಲ್ಪ ಕಲರ್ ಇದ್ದೆ. travel ಮಾಡ್ತಾ ಮಾಡ್ತಾ ಡಿಮ್ ಆಗೋದೆ. ಈಗ ಯಾರಾದರೂ ನನ್ನ ಆಫ್ರಿಕಾದವನು ಅಂದರೆ ಈಸಿಯಾಗಿ ನಂಬಿಡ್ತಾರೆ. ಆಫ್ರಿಕಾದವನು ಫಾರ್ the first time ಆಫ್ರಿಕಾಗೆ ಹೋದರೆ ಹೆಂಗಿರುತ್ತೆ ನೋಡೋಣ ಬನ್ನಿ. ನಾವು ಹೋಗ್ತಾ ಇದೀವಲ್ಲ, ಅದೇ ದೇಶಕ್ಕೆ 15 ದಿವಸದಿಂದ ಒಂದು ಫ್ಲೈಟ್ ಹೊರಟಿತ್ತು. ಹೋಗ್ತಾ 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 ಆಕಾಶದಿಂದ ಏಕಾಏಕಿ ನೀರಿಗೆ ಬಿದ್ದೋಯ್ತು. ಅದಂತೂ ದೊಡ್ಡ ಅನಾಹುತನೇ ಆಗೋಯ್ತು. ಸದ್ಯಕ್ಕಂತೂ ನಮ್ಮ ಫ್ಲೈಟ್ ನೀರಿಗೆ ಬೀಳದೆ ಇದ್ರೆ ಸಾಕಪ್ಪ. ದೇವರು ಆಫ್ರಿಕಾಗೆ ಸ್ವಾಗತ. ನಾನು ಮುಂಚೆ ಸ್ಕೂಲಲ್ಲಿದ್ದಾಗ ಏನು ಅಂದ್ಕೊಂಡಿದ್ದೆ ಅಂದರೆ ಒಂದೇ ದೇಶ ಅಂದ್ಕೊಂಡಿದ್ದೆ. ಆದರೆ ಆ್ಯಕ್ಚುಲಾಗಿ ಆಫ್ರಿಕಾ 54 ದೇಶ ಇರೋವಂಥ ಅತಿ ದೊಡ್ಡ ದೇಶ ಈ ಆಫ್ರಿಕಾ. ಕಾಮನ್ ಆಗಿ ನಮಗೆಲ್ಲ ಆಫ್ರಿಕಾ ಅಂತಂದರೆ Kenya, Uganda, Rwanda, Egypt, Burundi, ಬರೀ ಇಂಥ ದೇಶಗಳು ಮಾತ್ರ ಗೊತ್ತು. ಆದರೆ ಆಫ್ರಿಕಾ ಇದಕ್ಕಿಂತ ಜಾಸ್ತಿ 54 ದೇಶ ಇರುವಂಥ ಅತಿ ದೊಡ್ಡ ದೇಶ ಆಫ್ರಿಕಾ. ಇಡೀ 54 ದೇಶಗಳಲ್ಲಿ ನಾವೀಗ ಸ್ಪೆಷಲ್ ದೇಶದಲ್ಲಿದ್ದೀವಿ. ನಮಸ್ಕಾರ ದೇವರು, ಎಲ್ಲ ಹೆಂಗಿದ್ದೀರಾ? ನಾನು ಸಖತ್ತಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಆಫ್ರಿಕಾದ ತಂಜಾನಿಯಾಕ್ಕೆ ಸ್ವಾಗತ, ಸುಸ್ವಾಗತ. ಆಫ್ರಿಕಾದ ಇಡೀ 54 ದೇಶದಲ್ಲೂ ಈ ತಂಜಾನಿಯಾ ಯಾಕೆ ಸ್ಪೆಷಲ್ಲು ಅಂತಂದರೆ, ಯಾಕಂದರೆ ಈ ತಂಜಾನಿಯಾದಲ್ಲಿ ಅತಿ ಹೆಚ್ಚು ನಮ್ಮ ಭಾರತೀಯರು ಜೀವನ ಮಾಡ್ತಾ ಇದ್ದಾರೆ. ಅಂದರೆ ಜೀವನ ಸುಮ್ಮನೆ ಮಾಡ್ತಾ ಇಲ್ಲ, ಶ್ರೀಮಂತರಾಗಿ ಜೀವನ ಮಾಡ್ತಾರೆ. ಭಾರತೀಯರ ಮನೆ ತೋರಿಸ್ತೀನಿ ನಿಮ್ಗೀಗ. ಲಕ್ಷ್ಮೀ ಬಾರಮ್ಮ, ತಂಜಾನಿಯಾ ಲಕ್ಷ್ಮೀ ಬಾರಮ್ಮ. ಹಲೋ, ನೀವಿಲ್ಲೆಲ್ಲ ನೋಡ್ತಾ ಇದ್ದೀರಲ್ಲ ಗಲ್ಲಿಗಳು, ಇಲ್ಲೆಲ್ಲ ಅತಿ ಹೆಚ್ಚು ಭಾರತೀಯರದೇ ಮನೆ ಇದೆ. ಅವಾಗ 100-150 ವರ್ಷಗಳ ಹಿಂದೆ ಬಂದಂತಹ ಭಾರತೀಯರು ಇಲ್ಲೇ ನೆಲೆ ಊರು ಬಿಟ್ಟಿದ್ದಾರೆ. ನೋಡಿ, ಇದೆಲ್ಲ ಗುಜರಾತ್ನ ಸ್ಟೈಲು. ಅಂದರೆ ನಾನು ನಿಮ್ಗೆ ಯಾವಾಗ ಇಂಡಿಯನ್ಸ್ ಇಂಡಿಯನ್ಸ್ ಅಂತ ಹೇಳ್ತೀನೋ ಆವಾಗ ನೀವು ಅಂದ್ಕೊಳ್ಳಿ ಇಂಡಿಯಾದಲ್ಲಿ ಗುಜರಾತ್ ಅವರು ಜಾಸ್ತಿ ಇಲ್ಲಿದ್ದಾರೆ ಅಂತ. ಯಾಕಂದರೆ ಇಂಡಿಯಾದ ಮ್ಯಾಪ್ ನೀವು ನೋಡಿದಿರಲ್ಲ, ಗುಜರಾತಿಂದ ಹಂಗೆ ಸಮುದ್ರ ಮಾರ್ಗದಲ್ಲಿ ಈ ತಂಜಾನಿಯಾ ತುಂಬಾನೇ ಈಸಿಯಾಗಿ ಆಕ್ಸೆಸಬಲ್ಲು. ಸೊ ಆವಾಗ ಆ ಕಾಲಕ್ಕೆ ಇಂಡಿಯಾದಿಂದ ಸಿಕ್ಕಾಪಟ್ಟೆ ಜನ ಇಲ್ಲಿ ಬಂದು ಬಿಸ್ನೆಸ್ ಮಾಡಿ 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 ಆಗರ್ಭ ಶ್ರೀಮಂತರಾಗ್ಬಿಟ್ಟವ್ರೆ. ನೋಡಿ, ಎಲ್ಲ ಇಂಡಿಯನ್ಸ್ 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 ಮನೆ ಇವೆಲ್ಲ. ಅಂಗಡಿಗಳೆಲ್ಲ ಬಾಡಿಗೆ ಕೊಟ್ಕೊಂಡವ್ರೆ Indians. Is this Indian house?
Yes.
ನೋಡ್ರಿ, ಭಾರತೀಯರ ಮನೆ, ಬಾಗ್ಲು, ಎಲ್ಲ ಬಿಲ್ಡಿಂಗ್ಗಳು ಎಲ್ಲ ಅವ್ರದ್ದೇ.